ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಸಂಸತ್ತಿನ ಒಂದು ಗೌರವ ಏನು, ಸಂಸತ್ತಿಗೆ ಎಂಥವ್ರನ್ನ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಸಾರಾ ಮಹೇಶ್ ಅವರು ಸಹ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಮತವನ್ನು ಕೊಡಬೇಕು, ಕುಮಾರಣ್ಣನಿಗೆ ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಕೋರ್ತಕ್ಕಂಥದ್ದು ಏನಂದ್ರೆ, ನನಗೆ ಸಾಲಿಗ್ರಾಮದ ಜನತೆ ಹೊಸಬರೇನಲ್ಲ, ಸಾಲಿಗ್ರಾಮದ ಬಗ್ಗೆ ನಾವು ವಿಶೇಷವಾದಂತ ಅಭಿಮಾನ ಇಟ್ಕೊಂಡಿರ್ತಕ್ಕಂಥವ್ರು. ಕಳೆದ ಚುನಾವಣೆಯಲ್ಲಿ ಕಳೆದ ಸರ್ಕಾರ ಮಾಡಿದಾಗ ಸಾರಾ ಮಹೇಶ್ ಅವರು ನಾನು ಹುಟ್ಟಿರ್ತಕ್ಕಂಥ ಒಂದು ಭೂಮಿಯಲ್ಲಿ ನಾನೇನು ಬೆಳೆದಿದ್ದೇನೆ, ಇದನ್ನ ಒಂದು ತಾಲೂಕು ಕೇಂದ್ರವಾಗಿ ಮಾಡಬೇಕು ಅಂತ ಹೇಳಿ ನನ್ನ ಗಮನಕ್ಕೆ ತಂದಾಗ ಕೊನೆ ಹಂತದಲ್ಲಿ ನಾವು ಸಾಲಿಗ್ರಾಮವನ್ನು ತಾಲೂಕು ಕೇಂದ್ರ ಮಾಡಿ ಇವತ್ತು ನಿಮಗೆ ಎಲ್ಲಾ ರೀತಿಯ ಕೆಲಸ ಕಾರ್ಯಗಳು ತಮ್ಮೂರಿನಲ್ಲೇ ಎಲ್ಲ ಸುಗಮವಾಗಿ ಆಗ್ತಕ್ಕಂಥ ರೀತಿಯಲ್ಲಿ ಆ ತಾಲೂಕು ಕೇಂದ್ರ ಮಾಡಿದ್ದೇವೆ. ರೈತರು ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು, ಸಾರಾಯಿ ನಿಷೇಧ ಮಾಡಿದ್ದು, ಲಾಟ್ರಿ ನಿಷೇಧ ಮಾಡಿರೋದು, ಹೀಗೆ ಹಲವಾರು ರೀತಿ ವಿಷಯಗಳಿದ್ದರು. ಸಮಯದ ಅಭಾವ ನಾನು ಈಗ ಇಲ್ಲಿಂದ ಮುಳುಬಾಗಿಲಿಗೆ ಹೋಗ್ಬೇಕಾಗಿದೆ. ಕೊನೆಯ ಬಾರ್ಡ್ರು ಆಂಧ್ರ ಬಾರ್ಡ್ರು ಮುಳುಬಾಗಿಲಿಗೆ ಹೋಗಿ ಅಲ್ಲಿ ಇವತ್ತು ನಮ್ಮ ಪಕ್ಷದ ಕೋಲಾರದ ಅಭ್ಯರ್ಥಿ ಏನಿದ್ದಾರೆ, ಒಂದು ದಲಿತ ಸಮಾಜಕ್ಕೆ ಸೇರಿರ್ತಕ್ಕಂಥವರು, ಅವರ ಪರವಾಗಿ ನಾನು ಚುನಾವಣಾ ಪ್ರಚಾರಕ್ಕೆ ಹೋಗಬೇಕಾಗಿದೆ. ಈಗ ಹೊರಟರು ನಾನು ಅಲ್ಲಿ ಹೋಗ್ತಕ್ಕಂಥದ್ದು 5.5 ಗಂಟೆ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಸುದೀರ್ಘವಾಗಿ ಮಾತನಾಡಲ್ಲ. ಇವತ್ತು ನನಗೆ ಕೊಡ್ತಕ್ಕಂಥ ಒಂದೊಂದು ಮತ ಅದು ನಿಮ್ಮ ಮನೆಯ ಮಗ ಸಾರಾ ಮಹೇಶ್ಗೆ ಕೊಡ್ತಕ್ಕಂಥ ಮತ ಅಂತಕ್ಕಂಥದ್ದನ್ನ ನಿಮ್ಮ ಹೃದಯದಲ್ಲಿ ಇಟ್ಕೊಳ್ಳಿ. ಕಳೆದ ಚುನಾವಣೆಯಲ್ಲಿ ಈ ಒಂದು ತಾಲೂಕಿಗೆ ಹಲವಾರು ರೀತಿಯ ಕೊಡುಗೆಗಳನ್ನ, ಹಲವಾರು ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ವೈಯಕ್ತಿಕವಾಗಿ ಸರ್ಕಾರದ ಮುಖಾಂತರ ಬಹುಶಃ ಒಬ್ಬ ಜನಪ್ರತಿನಿಧಿ ಯಾವ ರೀತಿ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಮಾದರಿ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಸಾರಾ ಮಹೇಶ್ ಅವರಿಗೆ ಎದುರಾಳಿಯ ಒಂದು ಅನುಕಂಪವನ್ನ ಗಿಟ್ಟಿಸ್ಕೊಂಡಂತ ಹಿನ್ನೆಲೆ ಯಾರು ನಿರೀಕ್ಷೆ ಮಾಡದೇ ಇರತಕ್ಕಂಥ ರೀತಿಯಲ್ಲಿ ಒಂದು ತಪ್ಪು ನಿರ್ಣಯಗಳನ್ನು ಮಾಡಿದ್ದೇನೆ. ಈ ಕಳೆದ 11 ತಿಂಗಳಲ್ಲಿ ಒಂದು ತಾಲೂಕಿನ ಅಭಿವೃದ್ಧಿಗೆ ಏನ್ ಕಾರ್ಯಕ್ರಮಗಳಾಗಿದ್ದಾವೆ, ಯಾವ ರೀತಿ ನಡ್ಕೋತಾ ಇದ್ದಾರೆ, ಇದೆಲ್ಲ ನಿಮ್ ಗಮನದಲ್ಲಿದೆ. ಅದರಿಂದ ನಾನು ಅದೆಲ್ಲ ವಿಷಯವನ್ನು ಸುದೀರ್ಘವಾಗಿ ಮಾತಾಡೋದಿಲ್ಲ. ನಾನು ಚುನಾವಣೆ ನಂತರ ಪ್ರತಿ ಗ್ರಾಮಕ್ಕೆ ಸಾರಾ ಮಹೇಶ್ ಅವರ ಜೊತೆ ಭೇಟಿ ಕೊಟ್ಟು ಈ ಒಂದು ತಾಲೂಕಿನ, ಈ ಜಿಲ್ಲೆಯ ಅಭಿವೃದ್ಧಿ ಏನಾಗಬೇಕಾಗಿದೆ ಅದೆಲ್ಲದಕ್ಕೂ ಚಾಲನೆ ಕೊಡ್ತೇನೆ. ಯಾಕೆಂದ್ರೆ ಕೇಂದ್ರ ಸರ್ಕಾರದಲ್ಲಿ NarendraModi ಅವರು ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದು ಇಡೀ ದೇಶದಲ್ಲೇ ಜನ ಮಾತನಾಡ್ತಾ ಇದ್ದಾರೆ. NarendraModi ಅವರಿಗೆ ದೇವೇಗೌಡರ ಬಗ್ಗೆ, ನನ್ನ ಬಗ್ಗೆ ವಿಶೇಷವಾಗಿ ಈ ಒಂದು ಗೌರವ ಏನು ಇಟ್ಕೊಂಡಿದ್ದಾರೆ. ಬಹುಶಃ ನಾವು ಏನ್ ಕೆಲಸಗಳು ಹೇಳಿದ್ರು ಅವರಿಂದ ಸುಗಮವಾಗಿ ನಾವು ರಾಜ್ಯದ ಅಭಿವೃದ್ಧಿ ಪೂರಕವಾದಂತ ಕಾರ್ಯಕ್ರಮವನ್ನು ತರಲಿಕ್ಕೆ ಸಾಧ್ಯ ಇದೆ. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ದುರಾಡಳಿತ ಇವತ್ತೇನ್ ಕಾಣ್ತಾ ಇದ್ದೀವಿ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಖಾಲಿ ಚಂಬನ್ನ ಇವತ್ತೇನ್ ಪ್ರದರ್ಶನ ಮಾಡ್ತಾ ಇದ್ದಾರೋ ಅದಕ್ಕೆ ಕಾರಣ ಈ ಸರ್ಕಾರ ಬಂದ ನಂತರ ಸರ್ಕಾರದ ಒಂದು ಖಜಾನೆಯನ್ನು ತುಂಬಿತ್ತು, ಅದೆಲ್ಲವನ್ನ ಲೂಟಿ ಮಾಡಿ ಇವತ್ತು ಖಾಲಿ ಚೆಂಬಿಟ್ಕೊಂಡಿದ್ದೇವೆ. ಇದಕ್ಕೆ ಏನಾದ್ರು ದುಡ್ಡನ್ನ ತುಂಬಿಸಿ ಅಂತೇಳಿ ಕೇಂದ್ರ ಸರ್ಕಾರದ ಮುಂದೆ ಅರ್ಜಿ ಇಟ್ಕೊಂಡು ಕೂತಿದ್ದಾರೆ. ಈಗ ಇದು ಸರ್ಕಾರ ಸಾಧನೆ. ಇದ್ರ ಬಗ್ಗೆ ಎಚ್ಚರಿಕೆಯಿಂದ ತೀರ್ಮಾನ ಮಾಡಿ ನಮ್ಮ ತಾಯಂದರು ಇವತ್ತು 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಏನಿದೆ ಅದು ಮುಂದೆ ನೀವು ದೊಡ್ಡ ಅನಾಹುತಕ್ಕೆ ಒಳಗಾಗ್ತೀವಿ. ಇವತ್ತು ಈ ಸರ್ಕಾರ ಈ ಕಾರ್ಯಕ್ರಮಗಳಿಗೋಸ್ಕರವಾಗಿ ಸಾಲ ಮಾಡೋದು ಒಂದು ಭಾಗ, ಹಿಂದೆ ಈ ರಾಜ್ಯದ ಸಾಲಗಳಾಗಿರ್ತಕ್ಕಂಥ ಸುಮಾರು 5,65,000 ಕೋಟಿ ಸಾಲ ಏನಿತ್ತು, ಈ ಸರ್ಕಾರ ಈಗ ಈ ಕಾರ್ಯಕ್ರಮಗಳಿಗೋಸ್ಕರವಾಗಿ ಸುಮಾರು 1,10,000 5,000 ಕೋಟಿ ಸಾಲ ಮಾಡಿದ್ದಾರೆ. ನಿಮಗೆ ಕಾರ್ಯಕ್ರಮ ಕೊಡ್ತಾ ಇದ್ದು 52,000 ಕೋಟಿ, ಇನ್ನು 52,000 ಕೋಟಿ ದುಡ್ಡು ಎಲ್ಲಿ ಹೋಗ್ತೀವಿ? ಈ ಕಾರ್ಯಕ್ರಮದ ಹೆಸರಿನಲ್ಲಿ ಇನ್ನೂ ನಿಮ್ಮ ಮೇಲೆ ಸಾಲದ ಹೊರೆ ಹೊರಿಸ್ತಾ ಇದ್ದಾರೆ. ಇವತ್ತಿನ ಈ ರಾಜ್ಯ ಸರ್ಕಾರದ ಸಾಲದ ಹೊರೆ ಏನಿದೆ ಯಾವ ಪಕ್ಷಗಳು ತೀರ್ಸಕ್ಕಾಗಲ್ಲ. ಅಂತಿಮವಾಗಿ ಆ ದುಡ್ಡನ್ನ ಈಗೇನು ಸಾಲ ಮಾಡ್ತಾ ಇದ್ದಾರೆ ಅದಕ್ಕೆ ತೆರಿಗೆ ರೂಪದಲ್ಲಿ ನಿಮ್ಮಗಳ ಮೇಲೆ ಹೊರೆ ಹೊರಿಸ್ತಾರಲ್ಲ, ಆ ತೆರಿಗೆ ರೂಪದಲ್ಲಿ ನಿಮ್ಮಿಂದ ದುಡ್ಡು ವಸೂಲಿ ಏನ್ ಮಾಡ್ತಾರೆ. ಇವತ್ತು ಸರ್ಕಾರ ಮಾಡಿರೋ ಸಾಲ ಏನಿದೆ ಆ ಸಾಲ ನಿಮ್ಮ ಒಬ್ಬೊಬ್ಬರ ತಲೆ ಮೇಲೆ 36,000 ರೂಪಾಯಿ ಸಾಲ ಇದೆ ನಿಮ್ಮಗಳ ಮೇಲೆ ತಾಯಂದ್ರ. ಆ 36,000 ಸಾಲ ಈಗಿರೋದು, ಮುಂದಕ್ಕೆ ಇನ್ನೆಷ್ಟು ಹೋಗುತ್ತೋ ಗೊತ್ತಿಲ್ಲ. ಇನ್ನು 5 ವರ್ಷ ಸರ್ಕಾರ ಇದ್ರೆ 50,000 60,000 ನೀವು ಸಾಲ ತೀರಿಸಬೇಕಾಗ್ತದೆ. ಅದನ್ನ ಯೋಚನೆ ಮಾಡಿ ತೀರ್ಮಾನ ಮಾಡಿ. ಈ ಕಾರ್ಯಕ್ರಮಕ್ಕಿಂತ ನಿಮ್ಗೆ ಬೇಕಾಗಿರೋದು ನಿಮ್ಮ ಮಕ್ಕಳಿಗೆ ಉಚಿತವಾದ ಶಿಕ್ಷಣ, ನಿಮ್ಮ ಮಕ್ಕಳಿಗೆ ಉದ್ಯೋಗ, ನಿಮ್ಗೆ ಏನಾದ್ರು ಕಾಯಿಲೆಗಳು ಬಂದಾಗ ಅದು 25 30 ಲಕ್ಷದ ಕಾಯಿಲೆ ಇರಲಿ, ಅದಕ್ಕೆ ಸಂಪೂರ್ಣವಾಗಿ ಸರ್ಕಾರದಿಂದ ಹಣ ಖರ್ಚು ಮಾಡಬೇಕು. ರೈತನಿಗೆ ಒಳ್ಳೆ ಬೆಳೆ ಸಿಗಬೇಕು, ಆ ಬೆಲೆಗೆ ಮತ್ತು ಬೆಳೆದಂತ ಬೆಳೆಯನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಗೋಡನ್ಗಳು, ಕೋಲ್ಡ್ ಸ್ಟೋರೇಜ್ಗಳು ನಿರ್ಮಾಣ ಆಗಬೇಕಾಗಿದೆ. ಇದಕ್ಕೆ ನಾವು ಮಾಡಿದಾಗ ನೀವು ಇನ್ನೊಬ್ಬರ ಮುಂದೆ ಕೈ ಒಡ್ಡಬೇಕಾಗಿಲ್ಲ ದುಡ್ಡಿಗೆ, ನೀವೇ ಇನ್ನೊಬ್ಬರಿಗೆ ದುಡ್ಡನ್ನು ಕೊಡ್ತಕ್ಕಂಥ ಶಕ್ತಿ ನಿಮ್ಮಗಳಿಗೆ ಬರುತ್ತೆ. ಆ ದೃಷ್ಟಿಯಿಂದ ಇವತ್ತು NDA ಅಭ್ಯರ್ಥಿಯಾಗಿ ಚುನಾವಣೆ ನಿಂತಿದ್ದೇನೆ. ನಮ್ಮ ಗುರುತು ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತು, ನನ್ನ ಕ್ರಮ ಸಂಖ್ಯೆ ನಂಬರ್ 1. ಆ 1ರ ಕ್ರಮ ಸಂಖ್ಯೆಗೆ ತಮ್ಮ ಆಶೀರ್ವಾದ ಮಾಡಿ ಇವತ್ತು ಈ ರಾಜ್ಯದ ಒಂದು ಅಭಿವೃದ್ಧಿಗೆ, ಈ ರಾಜ್ಯದ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ತರಲಿಕ್ಕೆ ಒಂದು ಅವಕಾಶವನ್ನು ತಂದುಕೊಡಿ ಅಂತಕ್ಕಂಥ ಮನವಿ ಮಾಡಿ ಆ ತಾಯಿ ಭುವನೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ಶುಭ ಹಾರೈಸಿ ಎರಡು ಮಾತು ಮುಗಿಸ್ತೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.